Audio Jungle. Audio Jungle.
ಬನ್ನಿ, ಇವತ್ತು ಪಲಾವ್ ಮತ್ತು ಮೊಸರು ಬಜ್ಜಿ ಮಾಡೋಣ. ಮೊಸರು ಬಜ್ಜಿ ನಾ ಮಾಡೋದು ಹೇಳಲ್ಲ, ಪಲಾವ್ ಮಾಡೋದು ಮಾತ್ರ ಹೇಳ್ಕೊಡ್ತೀನಿ, ಓಕೆನಾ? ಎಲ್ಲರಿಗೂ Prema vlogಗೆ ಸ್ವಾಗತ. ಒಂದು ಒಳ್ಳೆ ತರಕಾರಿ ಪಲಾವ್ ಮಾಡೋಣ ಬನ್ನಿ. ನೋಡಿ, ಅದಕ್ಕೆ ನಾನು ಇಲ್ಲಿ ಒಂದು ಗ್ಲಾಸ್ ಅಕ್ಕಿನ ನೆನೆಸಿದ್ದೀನಿ. ಸೋನಾ ಮಸೂರಿ ಅಕ್ಕಿ ಬರುತ್ತಲ್ಲ ಚಿಕ್ಕದು, ಅದನ್ನು 1 ಅವರ್ ನೆನೆಸಿದ್ರು ಏನೂ ಆಗಲ್ಲ, ಚೆನ್ನಾಗಿರುತ್ತೆ ಅನ್ನ, ಚೆನ್ನಾಗಿ ಬರುತ್ತೆ. ನೆಂದರೆ ನೋಡಿ ಬೇಗನೂ ಆಗುತ್ತೆ. ಇದು ಕ್ಯಾರೆಟು, ಬೀನ್ಸು, ಗೆಡ್ಡೆಕೋಸು ಎಲ್ಲ ಕಟ್ ಮಾಡಿಟ್ಟಿದ್ದೀನಿ, ಆಲೂಗೆಡ್ಡೆ ಎಲ್ಲ. ಬಟಾಣಿ ರೇಟು ಜಾಸ್ತಿ ಇರೋದ್ರಿಂದ ನಾನು ಬಟಾಣಿ ಹಾಕ್ತಾಯಿಲ್ಲ. ನೋಡಿ, ಇಲ್ಲಿ ಬೆಳ್ಳುಳ್ಳಿ, ಶುಂಠಿ, ಹಸಿರು ಮೆಣಸಿನ್ಕಾಯಿ ಎಲ್ಲ ರುಬ್ಕೋಬೇಕು. ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಎಲ್ಲ ತೊಳೆದಿಟ್ಟಿದ್ದೀನಿ, ಇದನ್ನು ಕೂಡ ರುಬ್ಕೋತೀನಿ ನಾನು. ಇದು ಮಾಮೂಲಿ ಚಕ್ಕೆ, ಲವಂಗ ಅದೆಲ್ಲ ಮಾಮೂಲಿ ಹಾಕೋಣ ಎಲ್ಲನೂ. ತುಂಬ ಒಳ್ಳೆ ಪಲಾವ್ ಮಾಡೋಣ, ಚೆನ್ನಾಗಿರುತ್ತೆ ಬಿಸಿ ಬಿಸಿಯಾಗಿ ತಿನ್ನೋದಕ್ಕೆ. ನೋಡಿ, ಇದೆಲ್ಲ ತೊಳೆದಿಟ್ಕೊಂಡಿದ್ದೀನಿ ನಾನು. ಬೆಳ್ಳುಳ್ಳಿ, ಶುಂಠಿ ಮತ್ತು ಹಸಿರು ಮೆಣಸಿನ್ಕಾಯಿ. ನೀವು ಖಾರದ ಮೇಲೆ ನೋಡಿ ತಗೊಳ್ಳಿ, ಒಂದು ನಾನು 6 ತಗೊಂಡಿದ್ದೀನಿ. ಪುದೀನ ಸೊಪ್ಪು ಇದಕ್ಕೆ ಹಾಕ್ತೀನಿ, ಪುದೀನ ಮತ್ತು ಕೊತ್ತಂಬರಿನ ಎರಡನ್ನೂ. ಇದೆಲ್ಲ ರುಬ್ಕೊಳ್ಳೋಣ. ಇನ್ನೇನು ರುಬ್ಬಲ್ಲ, ಇಷ್ಟೇನೆ ರುಬ್ಕೊಳ್ಳೋದು. ನೋಡಿ, ರುಬ್ಬಿದ್ದೀನಿ ನಾನು. ಇದ್ರ ಜೊತೆ ಒಂದು ಬದನೆಕಾಯಿ ಕೂಡ ಹಾಕೋಣ, ತುಂಬಾ ಚೆನ್ನಾಗಿರುತ್ತೆ ಪಲಾವ್. ಒಂದು ಬದನೆಕಾಯಿ ಇತ್ತು, ವೇಸ್ಟ್ ಮಾಡೋದು ಯಾಕೆ ಅಂತ ಇದ್ರ ಜೊತೆ ಹಾಕ್ತೀನಿ. ಇದನ್ನು ಕಟ್ ಮಾಡಿ ಹಾಕೋಣ ಇದಕ್ಕೆ. ಇದಕ್ಕೆ ನಾನು ಇಲ್ಲಿ ಒಂದು ಟೊಮೊಟೊ ತಗೊಂಡಿದ್ದೀನಿ, ಜಾಸ್ತಿ ಬೇಡ. ಜಾಸ್ತಿ ಪಲಾವಿಗೆ ಟೊಮೊಟೊ ಹಾಕ್ತಾರೆ, ನಾನು ಜಾಸ್ತಿ ಬೇಡ ಅಂತ ಒಂದು ಟೊಮೊಟೊನ ಕಟ್ ಮಾಡ್ಕೊಳ್ಳೋಣ. ಇಲ್ಲಿ ಒಂದು ಅರ್ಧ ಈರುಳ್ಳಿ ತಗೊಂಡಿದ್ದೀನಿ ನಾನು. ಮೊಸರು ಬಜ್ಜಿಗೆ ಅರ್ಧ ಹಾಕಿದ್ದೀನಿ. ಇಲ್ಲಿ ಒಗ್ಗರಣೆಗೆ ಒಂದು ಅರ್ಧ ಈರುಳ್ಳಿ ತಗೊಂಡಿದ್ದೀನಿ. ಮೊಸರು ಬಜ್ಜಿನ ನಾನು ಮಾಡಿಟ್ಟಿದ್ದೀನಿ ಆವಾಗಲೇ. ನೋಡಿ, ಸೌತೆಕಾಯಿ ಮತ್ತು ಈರುಳ್ಳಿ ಒಂದು ಅರ್ಧ, ಕೊತ್ತಂಬರಿ ಸೊಪ್ಪು, ಒಂಚೂರು ಮೆಣಸಿನ್ಕಾಯಿ, ಖಾರ ಜಾಸ್ತಿ ಬೇಡವಲ್ಲ ಅದಕ್ಕೋಸ್ಕರ. ಮೊದಲಿಗೆ ಇಲ್ಲಿ ಬಿಸಿನೀರು ನಾನು ಕಾಯ್ಸೋಕ್ಕಿಟ್ಟಿದ್ದೀನಿ. ಆ ಕಡೆ ಈ ಕಡೆ ಕುಕ್ಕರ್ ಇಟ್ಕೊಳ್ಳೋಣ. ನೋಡಿ, ಈ ಕಡೆ ಕುಕ್ಕರ್ ಇಟ್ಟಿದ್ದೀನಿ. ಇದಕ್ಕೆ ನಾವು ಎಣ್ಣೆ ಹಾಕೋಣ. ಎಣ್ಣೆ, ತುಪ್ಪ ಏನಾದರೂ ಹಾಕಿದ್ರೂ ಚೆನ್ನಾಗಿರುತ್ತೆ ಪಲಾವು. ಪಲಾವು ನೋಡಿ ಯಾವ ಥರ ಮಾಡಿದ್ರೂ ಟೇಸ್ಟಾಗಿರುತ್ತೆ, ಬಿಸಿ ಬಿಸಿ ಚೆನ್ನಾಗಿರುತ್ತೆ ತುಂಬಾ. ನೋಡಿ, ನಾವು ಮೊದಲಿಗೆ ಈರುಳ್ಳಿ ಹಾಕೋಣ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಲಿ. ನೋಡಿ, ಚಕ್ಕೆ ಹಾಕ್ತಾಯಿದ್ದೀನಿ. ಚಕ್ಕೆ ಪಲಾವಿಗೆ ಏನೇನು ಹಾಕ್ತೀರಾ ಅದೆಲ್ಲ ಐಟಮ್ಗಳು, ಲವಂಗ, ಏಲಕ್ಕಿ ಕಾಯಿ ಎಲ್ಲ ಅದಕ್ಕೆ ಹಾಕೋಣ.
ನಾನು ಇದಕ್ಕೆ ಪಲಾವ್ ಎಲೆ ಕಿತ್ಕೊಂಡು ಬರ್ತೀನಿ. ಸ್ವಲ್ಪ ಸೋಂಪು ಹಾಕೋಣ. ನೋಡಿ ಪಲಾವ್ ಎಲೆ ಇನ್ನೊಂದು ನಾನು ಮನೆ ಹತ್ರ ಹಾಕಿದ್ದೀನಲ್ಲ, ಆ ಪಲಾವ್ ಎಲೆ ಕಿತ್ಕೊಂಡು ಬರ್ತೀನಿ. ನೋಡಿ, ಆ ಎಲೆ ಕಿತ್ಕೊಂಡು ತೊಳ್ಕೊಂಡು ಬಂದೆ. ಇದಕ್ಕೆ ಹಾಕೋಣ ಒಗ್ಗರಣೆಗೆ. ಇದ್ರ ಜೊತೆನೇ ಇದು ಫ್ರೈ ಆಗಬೇಕು. ಇದ್ರ ಒಳ್ಳೆ ಪರಿಮಳ ಬರುತ್ತೆ ಇದು. ನೀವು ನಿಮ್ಮ ಮನೆ ಹತ್ರ ಹಾಕಿದರೆ ಇದನ್ನು ಒಣಗಿಸಿ ಇಟ್ಕೊಳ್ರಿ. ಹಸಿದು ಕೂಡ ಹಾಕ್ಬೋದು, ಒಣಗಿದ್ದು ಮಾಮೂಲಿ ಈ ಥರ ನೋಡಿ, ಈ ಥರ ಒಣಗಿದ್ರೂ ಇದು ತುಂಬ ಪರಿಮಳ ಬರುತ್ತೆ. ಒಣಗಿದ್ರು ಕೂಡ ತುಂಬ ಚೆನ್ನಾಗಿರುತ್ತೆ. ಬಿರಿಯಾನಿಗೆ, ಈ ಥರ ಪಲಾವಿಗೆ, ಚಿಕನ್ ಸಾಂಬಾರಿಗೂ ಹಾಕ್ತಾರೆ. ಈ ಥರ ಎಲ್ಲದಕ್ಕೂ ತುಂಬಾ ಪರಿಮಳ ಇರುತ್ತೆ ಅದು. ನೋಡಿ, ಅದು ಖಾರ ಕಡಿಮೆ ಅನಿಸಿದ್ರೆ ಒಂದು ಹಸಿರು ಮೆಣಸಿನ್ಕಾಯಿ ಈ ಥರ ಕಟ್ ಮಾಡ್ಕೋಬೋದು. ಕಟ್ ಮಾಡಿ ಕೂಡ ಉದ್ದುದ್ದ ಸೀಳು ಹಾಕ್ಬೋದು, ಚೆನ್ನಾಗಿರುತ್ತೆ. ನೋಡಿ, ಅದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ರುಬ್ಕೊಂಡಿದ್ವಲ್ಲ ಬೆಳ್ಳುಳ್ಳಿ, ಶುಂಠಿ, ಹಸಿರು ಮೆಣಸಿನ್ಕಾಯಿ, ಇದು ಚೆನ್ನಾಗಿ ಫ್ರೈ ಆಗಲಿ. ಸ್ವಲ್ಪ ಸಣ್ಣ ಉರಿ ಮಾಡ್ಕೊಳ್ರಿ, ಇಲ್ಲಾಂದರೆ ಹೊಗೆ ಬರುತ್ತೆ. ಇದರಲ್ಲಿರೋದೆಲ್ಲ ಬಡ್ದು ಹಾಕೋಣ. ಇದು ಆ ಕಡೆ ನೀರು ಬಿಸಿ ಆಯಿತು. ಇದು ಹಸಿ ವಾಸನೆ ಹೋಗಬೇಕು. ಪಲಾವ್ ಚೆನ್ನಾಗಬೇಕು ಅಂದರೆ ಇದು ಬೆಳ್ಳುಳ್ಳಿ ಶುಂಠಿದು ವಾಸನೆ ಹೋಗಬೇಕು, ಸ್ಮೆಲ್ಲು. ಆಗ ತುಂಬ ಚೆನ್ನಾಗಿ ಪರಿಮಳ ಬರುತ್ತೆ. ಸ್ವಲ್ಪ ತುಪ್ಪ ಹಾಕೋಣ ಇದಕ್ಕೆ. ತುಪ್ಪ ಖಾಲಿಯಾಗಿದೆ, ತರಬೇಕು. ಇವಾಗ ಆಫರ್ ಇದ್ದರೆ ಸ್ವಲ್ಪ ಕಡಿಮೆಗೆ ಸಿಗುತ್ತೆ. ನಂದಿನಿ ಪಾರ್ಲರಲ್ಲಾದರೆ ಸ್ವಲ್ಪ ಜಾಸ್ತಿ ರೇಟ್ ಹೇಳ್ತಾರೆ. ನೋಡಿ, ಇದೆಲ್ಲ ಫ್ರೈ ಆದಮೇಲೆ ನಾನು ಲಾಸ್ಟಿಗೆ ಒಂದು 2 ಸ್ಪೂನ್ ಧನಿಯಾ ಪುಡಿ ಹಾಕ್ತೀನಿ. ಟೇಸ್ಟಿಗೆ ಚೆನ್ನಾಗಿರುತ್ತೆ. ಬೇರೆ ಇದಕ್ಕೇನು ಪೌಡ್ರ್ ಹಾಕ್ತಾಯಿಲ್ಲ, ಗರಂ ಮಸಾಲ ಪೌಡ್ರ್ ಏನೂ ಇಲ್ಲ. ಅದಕ್ಕೋಸ್ಕರ ನಾನು ಯಾವಾಗಲೂ ಕೂಡ ಧನಿಯಾ ಪುಡಿ ಹಾಕ್ತೀನಿ. ನೋಡಿ, ಇದೆಲ್ಲ ಫ್ರೈ ಆಯಿತು ಚೆನ್ನಾಗಿ. ಇವಾಗ ಟೊಮೊಟೊ ಹಾಕೋಣ ನಾವು. ಟೊಮೊಟೊ ಕೂಡ ಇದರಲ್ಲೇ ಬೇಯಲಿ ಚೆನ್ನಾಗಿ. ಈ ಟೊಮೊಟೊ ಬೇಯುವಾಗ ಸ್ವಲ್ಪ ಉಪ್ಪು ಹಾಕೋಣ, ಬೇಗ ಬೇಯುತ್ತೆ. ಉಪ್ಪಲ್ಲಿ ಬೇಗ ಮಗ್ಗುತ್ತೆ. ಈರುಳ್ಳಿ ಬೇಯಿಸುವಾಗಲೂ ನೋಡಿರಿ ಉಪ್ಪು ಹಾಕ್ತಾರೆ. ಇದರಲ್ಲಿ ಉಪ್ಪಲ್ಲಿ ಸ್ವಲ್ಪ ಬೇಯಲಿ. ಮೊದಲು ಏನೇನು ತರಕಾರಿ ಇದ್ದಾವೆ ಎಲ್ಲ ತರಕಾರಿನೂ ಹಾಕಿ ಮಾಡಿದ್ರು ಪಲಾವ್ ಚೆನ್ನಾಗಿರುತ್ತೆ. ನೋಡಿ, ಈಗ ಕಟ್ ಮಾಡಿ ಇಟ್ಕೊಂಡಿರೋ ಈ ತರಕಾರಿ ಎಲ್ಲ ಹಾಕೋಣ ಇದಕ್ಕೆ. ಕ್ಯಾರೆಟು, ಬೀನ್ಸು, ಬಟಾಣಿ ಒಂದಿಲ್ಲ ಅಷ್ಟೇ ಇದಕ್ಕೆ, ಬೇರೆ ಎಲ್ಲ ಇದೆ ತರಕಾರಿ. ಚೆನ್ನಾಗಿ ಎಲ್ಲ ಕಡೆ ಮಿಕ್ಸ್ ಮಾಡ್ಕೊಳ್ಳೋಣ.
ನೋಡಿ, ಸ್ವಲ್ಪ ಪದಾರ್ಥದಲ್ಲಿ ಒಳ್ಳೆ ರುಚಿ ರುಚಿಯಾದ ಪಲಾವ್ ಮನೆಯಲ್ಲೇ ರೆಡಿ ಮಾಡ್ಬೋದು. ನಾವು ನಮ್ಮೂರ ಕಡೆ ಎಲ್ಲ ಅವಾಗ ಬೀಟ್ರೋಟ್ ಹಾಕ್ತಾಯಿದ್ದು, ನಮಗೆ ಗೊತ್ತಿರಲಿಲ್ಲ. ಬೀಟ್ರೋಟ್ ಹಾಕ್ಬಿಟ್ಟು ಅನ್ನ ಎಲ್ಲ ಕೆಂಪು ಒಳ್ಳೆ ಇದ್ರ ಥರ ರಕ್ತ ಹಾಕ್ದಂಗೆ ಹಾಕಿರೋದು. ಇವಾಗೆಲ್ಲ ಯಾರೂ ಹಾಕಲ್ವಲ್ಲ, ಎಲ್ಲ ಮದುವೆ ಮನೆಗಳಿಗೆಲ್ಲ ಹೋಗಿ ತಿಂದಿರ್ತೀವಲ್ಲ, ಗೊತ್ತಿರುತ್ತೆ. ನೋಡಿ, ಚೆನ್ನಾಗಿ ಮಿಕ್ಸ್ ಆಗಲಿ ಚೆನ್ನಾಗಿ. ನೋಡಿ, ಇದಕ್ಕೇನೆ ನಾನು ಉಪ್ಪು ಹಾಕ್ತಾಯಿದ್ದೀನಿ. ಇದಕ್ಕೂ ಸ್ವಲ್ಪ ಬೇಯಲಿ ಇದು. ಈ ಮಸಾಲೆ ಎಲ್ಲ ಅದಕ್ಕೆ ಹಿಡೀಲಿ ಚೆನ್ನಾಗಿ. ನೋಡಿ, ಅದು ಚೆನ್ನಾಗಿ ಇದಾಗಿದೆ. ನಾನು ಇದಕ್ಕೆ ಅಕ್ಕಿ ಹಾಕ್ತಾಯಿದ್ದೀನಿ ಈಗ. ತರಕಾರಿ ಸ್ವಲ್ಪ ಆ ಎಣ್ಣೆಯಲ್ಲಿ ಬಾಡ್ದಂಗಾಗಿದೆ, ಆಮೇಲೆ ತರಕಾರಿ ಹಾಕೋಣ. ತರಕಾರಿದು ಕೂಡ ಅಷ್ಟೇ, ಸ್ವಲ್ಪ ಹಸಿ ಹಸಿ ಸ್ಮೆಲ್ಲು ಹೋದ್ಮೇಲೆ ಅಕ್ಕಿ ಹಾಕಬೇಕು. ಆ ಭಟ್ರುಗಳು ಮಾಡ್ತಾರೆ ನೋಡಿ, ಅವ್ರು ಹೇಳ್ಕೊಡಲ್ಲ. ಭಟ್ರು ಮಾಡೋದು ಒಂಥರ ಟೇಸ್ಟ್ ಇರುತ್ತೆ ನೋಡಿ. ಅವರು ಏನೇನು ಹಾಕ್ತೀವಿ ಅಂತ ಎಲ್ಲ ಫುಲ್ ಐಟಮ್ದು ಹೇಳಲ್ಲ ಹೆಸರು, ಯಾಕೆಂದರೆ ಅಡುಗೆದು ಟೇಸ್ಟ್ ಹೋಗುತ್ತೆ ಅಂತ ಹೇಳ್ಬಿಟ್ಟು. ಅದು ಅವ್ರು ಮಾಡೋ ಕೆಲಸ ಅಲ್ವಾ, ಅದಕ್ಕೋಸ್ಕರ ಅವರು ಒಂದು ಐಟಮು ಬಿಟ್ಟು ಹೇಳ್ತಾರೆ, ಎಲ್ಲ ಐಟಮು ಹೇಳಲ್ಲ. ಅವ್ರು ಮಾಡೋದನ್ನು ನಾವು ನೋಡ್ಕೊತಾ ಇದ್ದರೆ ಟಕ್ ಅಂತ ಕಲಿಬೋದು. ಇದಕ್ಕೆ ನಾನೀಗ ನೋಡಿ ಬಿಸಿನೀರು ಹಾಕ್ತೀನಿ. ಈಗ ಬಿಸಿ ಮಾಡಿ ಇಟ್ಕೊಂಡಿದ್ರೆ ಬೇಗ ಆಗುತ್ತೆ ಪಲಾವು. ನೋಡಿ, ಬಿಸಿನೀರು ಹಾಕಿದ್ರೆ ಬೇಗ ಆಗುತ್ತೆ. ಇದಕ್ಕೆ ಸಬ್ಬಕ್ಕಿದು ಒಂದು ಸತಿ ನಾನು ಪಲಾವ್ ಮಾಡಿದ್ದೆ, ಅದಕ್ಕೆ ಬದನೆಕಾಯಿ ಹಾಕಿದ್ದೆ, ತುಂಬ ಚೆನ್ನಾಗಿತ್ತು. ಇವತ್ತು ಈ ಪಲಾವಿಗೆ ಹಾಕಿದ್ದೀನಿ, ನೋಡೋಣ, ಸುಮ್ಮನೆ ಹಾಳಾಗುತ್ತಲ್ಲ ಅಂತ ಹಾಕ್ತೆ ನಾನು. ಅವತ್ತು ಸಾರು ಮಾಡೋಕ್ಕೆ ಅಂತ ತಂದಿದ್ದೆ. ಉಪ್ಪು ಸಪ್ಪೆ ಎಲ್ಲ ನೋಡ್ಕೊಂಡು ಮುಚ್ಚಳ ಹಾಕಿದ್ರೆ ಆಯಿತು. ಇನ್ನು ಇದಕ್ಕಿನ್ನೇನು ಬೇಡ. ಇನ್ನು ಸ್ವಲ್ಪ ಸಪ್ಪೆ ಇದೆ, ಸ್ವಲ್ಪ ಉಪ್ಪು ಹಾಕ್ಬೇಕು. ತುಂಬ ಸಪ್ಪೆ ಇದ್ರೂ ಚೆನ್ನಾಗಿರಲ್ಲ ಆಮೇಲೆ ಪಲಾವು. ಉಪ್ಪು ನೋಡಿ ಹಾಕಿದ್ರೆ ಆಯಿತು. ಮೊಸರು ಬಜ್ಜಿ ಮಾಡಿದ್ದೀವಲ್ಲ, ಇದಕ್ಕೆ ಕೆಲವೊಬ್ಬರು ಮೊಸರು ಹಾಕಿ ಕೂಡ ಮಾಡ್ತಾರೆ, ನಾನೇನು ಹಾಕಲ್ಲ, ಇಷ್ಟೇ. ನೋಡಿ, ಕಡಲೆಬೇಳೆ ನಾನು ಹಾಕಿದ್ದೀನಿ, ರಾತ್ರಿ ವಡೆ ಮಾಡೋಣ ಅಂತ. ನಮ್ಮ ಯಜಮಾನ್ರು ಬೇರೆ ಬೈತಾ ಇರ್ತಾರೆ, ಲೈವ್ ಮಾಡ್ತಾ ಇರ್ತೀನಿ, ಅದು ವಾಚ್ ಅವರ್ ಮುಗೀಲಿ ಅಂತ ನಾನು ಲೈವಿಗೆ ಹಾಕೋದು ಅಷ್ಟೇ. ಇನ್ನೇನು ಯಾರ ಜೊತೆ ಏನು ಹರಟೆ ಹೊಡ್ಕೊಂಡು ಕುತ್ಕೋಬೇಕು ಅಂತ ನನಗೇನು ಇಷ್ಟ ಇಲ್ಲ. ಕೆಲಸ ಇರಲ್ವ ನನಗೂ ಮಾಡೋಕ್ಕೆ, ಬಟ್ಟೆ ಹೊಲಿಯೋದಿರುತ್ತೆ. ಅದು ಬಿಟ್ಟರೆ ಮಗಳಿಗೆ ಊಟ ಕೊಡಬೇಕು, ಮಧ್ಯಾಹ್ನ ಊಟ ತಗೊಂಡೋಗ್ಬೇಕು, ಮತ್ತು 3 ಗಂಟೆಗೆ ಒಂದು ಸತಿ ಹೋಗಬೇಕು, ಕೆಲಸ ಇರುತ್ತೆ. ಆದರೂ ಕೆಲಸದ ಮಧ್ಯದಲ್ಲಿ ಮಾಡಿದ್ರು ಕೂಡ ಬೈತಾ ಇರ್ತಾರೆ. ಏನು ಮಾಡೋಕ್ಕಾಗುತ್ತೆ, ಬೈಸ್ಕೊಳ್ಳೋಣ.
ಅದು ವಾಚ್ ಅವರ್ ಒಂದು ಕಂಪ್ಲೀಟ್ ಆಗಲಿ. ಯೂಟ್ಯೂಬ್ ಅವರೇ, ನನ್ನ ವೀಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಬೇಗ ಬೇಗ ಮೋನೋ ಮಾಡಿ, ದುಡ್ಡು ಬರೋಂಗೆ ಮಾಡಿ ಯೂಟ್ಯೂಬ್ ಕಡೆಯಿಂದ. ಆ ಬೈಸ್ಕೊಳ್ಳೋದಾದರೂ ತಪ್ಪಲಿ. 50 ವರ್ಷ ಆದಮೇಲೆ ಯಾರಿಗೂ ಭಯ ರೇಟ್ ಇರಲ್ಲ ಇನ್ನು. ಆಮೇಲೆ ಆಮೇಲೆ ಅವ್ರವ್ರ ಜೀವನ ಅಲ್ವಾ? ಹಾಗೆ ನೋಡಿ, ಇದು ಮಳ್ಳಿದ ಮೇಲೆ ನಾವು ಕುಕ್ಕರ್ ಮುಚ್ಚಳ ಹಾಕೋಣ. ಇದು ಮಳ್ಳಿದ ಮೇಲೇ ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಬಿರಿಯಾನಿ. ಬಿರಿಯಾನಿ ಅಲ್ಲ, ಪಲಾವು. ಅಯ್ಯೋ, ಬಿರಿಯಾನಿ ಅಂತ ಹೇಳ್ತಾ ಇದ್ದೀನಿ. ಮುಚ್ಚಳ ಹಾಕೋಣ, ತುಂಬ ಲೆಂತಿ ಆಗ್ಬಿಡುತ್ತೆ ವೀಡಿಯೋ. ಇದು ಗ್ಯಾಸ್ ಬಂದ್ ಮಾಡ್ತೀನಿ ನಾನು, ಆರಲಿ ಸ್ವಲ್ಪ. ನೋಡಿ, ಕುಕ್ಕರ್ ಆರಿದೆ, ತೆಗಿಯೋಣ ಮುಚ್ಚಳ. ನೋಡಿ, ಎಲ್ಲ ಕಡೆ ಮಿಕ್ಸ್ ಮಾಡ್ಕೋಬೇಕು, ಇಲ್ಲಾಂದರೆ ತರಕಾರಿ ಒಂದು ಕಡೆ, ಮಸಾಲೆ ಒಂದು ಕಡೆ ಆಗಿರುತ್ತೆ. ನಾನಿಲ್ಲಿ 2 ವಿಷಲ್ಲು ಆಗಿದೆ, ತಟ್ಟೆಗೆ ತಾಳೋಣ. ನೋಡಿ, ಬಿಸಿ ಬಿಸಿ ಪಲಾವು ಮತ್ತು ಮೊಸರು ಬಜ್ಜಿ ರೆಡಿ ಇದೆ. ಟೇಸ್ಟ್ ನೋಡೋಣ ಹೇಗಿದೆ ಅಂತ. ಕೆಲವೊಬ್ಬರಿಗೆ ಮೊಸರು ಹಾಕಿದ್ರೆ ಕೂಡ ಇಷ್ಟ ಇಷ್ಟ ಆಗೋದು, ಕೆಲವೊಬ್ರಿಗೆ ಇಷ್ಟ ಆಗಲ್ಲ. ಮೊಸರು ಹಾಕಿ ತಿಂದು ನೋಡೋಣ, ಚೆನ್ನಾಗಿರ್ತಾ. ನನಗೆ ಮೊಸರು ಇಷ್ಟ ಆಗಲ್ಲ, ನನ್ನ ಮಗಳಿಗಂತೂ ಮೊಸರು ಬೇಕೇ ಬೇಕು. ನೋಡಿ, ತುಂಬ ಚೆನ್ನಾಗಿದೆ. ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ. ಈಸಿಯಾಗಿ ಪಲಾವ್ ಮನೆಯಲ್ಲೇ ಮಾಡ್ಕೊಬೋದು. ನಾವು ಹೊರಗಡೆ ತಂದು ತಿಂತೀವಲ್ಲ, ಅದ್ರ ಬದಲು ಮನೆಯಲ್ಲೇ ಒಂದು 20-30 ನಿಮಿಷದಲ್ಲಿ, 30 ನಿಮಿಷನೂ ಬೇಡ, ಬಿಸಿನೀರೆಲ್ಲ ರೆಡಿ ಇದ್ದರೆ ನೋಡಿ ಎಷ್ಟು ಬೇಗ ರೆಡಿ ಆಗುತ್ತೆ ಪಲಾವು. ನೀವು ಕೂಡ ಮನೆಯಲ್ಲಿ ಪಲಾವ್ ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಹಾಗೆ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸುವುದನ್ನು ಮಾತ್ರ ಮರಿಬೇಡಿ. ಎಲ್ರಿಗೂ ಬಾಯ್ ಬಾಯ್. ನೋಡಿದ ವೀಕ್ಷಕರಿಗೆಲ್ಲರಿಗೂ ಬೇಗ ಬೇಗ ನೋಡಿ, ಮೋನೋ ಆಗಲಿ, ನಮ್ಮ ಯಜಮಾನರು ಬೈಯೋದು ಕಮ್ಮಿ ಆಗಲಿ, ನಾನು ಕೂಡ ಲೈವ್ ಮಾಡೋದು ಕಮ್ಮಿ ಆಗಲಿ. ಯಾಕೆ ಅಂದರೆ ಲೈವು ಲೈವು ಅಂದ್ಕೊಂಡು ಕೆಲಸದ ಕಡೆ ಗಮನನೇ ಇಲ್ಲ. ಅದಕ್ಕೋಸ್ಕರ ಎಲ್ಲರೂ ಫುಲ್ ವೀಡಿಯೋ ನೋಡಿ ಹೇಗಿತ್ತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಎಲ್ರಿಗೂ ಬಾಯ್ ಬಾಯ್. ನೋಡಿದ ವೀಕ್ಷಕರಿಗೆಲ್ಲರಿಗೂ ಬಾಯ್ ಬಾಯ್. ಯಾರ್ದೋ ಪುಂಡ ಪೋಖ್ರಿದು ನೋಡ್ತೀರಲ್ಲ, ಈ ಥರ ವಿಡಿಯೋ ನೋಡಿ ಆದಷ್ಟು ಶೇರ್ ಮಾಡಿ ಎಲ್ರಿಗೂ. ಓಕೆ, ನಾನು ಫುಲ್ ತಿಂದು ಮುಗಿಸ್ತೀನಿ. Okay, bye bye, bye bye friends, ಎಲ್ಲ ಫ್ರೆಂಡ್ಸ್ಗಳಿಗೂ ಬಾಯ್.